ಕೆಲವು ಸತಿ ನಮ್ಮಲ್ಲಿ ಒಂದು ನರೇಷನ್ ಬಿಲ್ಡಪ್ ಆಗ್ತಿರ್ತದೆ. ಏನಂತಂದ್ರೆ ಅದು ವಾಸವರೇ ನಮಗೆ ಕೇಳಿ ಕೇಳಿ ಸಾಕಾಗಿದೆ. ಏನು, ನೀವು ಮೋದಿಯವರ ಬಗ್ಗೆ ಮಾತಾಡಬೇಡಿ. ಹ್ಮ್ ತುಂಬ ಜನ ಮೋದಿಗೆ ಓಟ್ ಹಾಕುವವರು ನನ್ನ ವೈಯಕ್ತಿಕ ಬೆಂಬಲಿಗರು ಮಾರ್ರೆ. ಇವನ ಪುಣ್ಯಾತ್ಮ, ಇವನಿಗೆ ಇವರು ಮೋದಿಯ ಭಾವನ ಏನಲ್ಲ, ನಾವೇ ಒಂದು ಕೆವೆಟ್ ಹಾಕುದು ಅಂತ ಹೇಳ್ತೇವೆ ನಾವು ಕೋರ್ಟ್ನಲ್ಲಿ. ಫಸ್ಟ್ ಕೆವೆಟು ಮೋದಿಯವರ ಬಗ್ಗೆ ಏನು ಹೇಳ್ಬೇಡಿ, ಏನು ಜನ ಅಕ್ಸೆಪ್ಟ್ ಮಾಡಿಬೇಡಿ. ಜನ ಅಕ್ಸೆಪ್ಟ್ ಮಾಡಿದಲ್ಲ, ಇಂತಹ ಸುಳ್ಳು ನೆರೇಷನ್ಗಳ ಮೂಲಕ ಒಪ್ಪಿಸಿದ್ದು. ಮೊನ್ನೆ ಒಬ್ಬ ನಮ್ಮ ಕೋ ನಾನು ನಿಮಗೆ ತಮಾಷೆಗಾಗಲಿ ಅಂತ ಹೇಳ್ತಾ ಇದ್ದೆ ನಾನು. ಮೊನ್ನೆ ನಾನು ಅವರು ಏನು ಟ್ಯಾರಿಫ್ ಜಾಸ್ತಿ ಮಾಡಿದಾಗ, ಟ್ರಂಪ್ ಜಾಸ್ತಿ ಮಾಡಿದಾಗ ಒಂದು ಸುದ್ದಿ ಬಂದಿತ್ತು ವಿಜಯವಾಣಿ ಪೇಪರಲ್ಲಿ, ಬಾಕ್ಸ್ ಐಟಮ್ ನ್ಯೂಸ್ ಅದು. ಮೂರು ಬಾರಿ ಕರೆ ಮಾಡಿದರೂ ಸಹಿತ ಟ್ರಂಪಿನ ಕರೆಯನ್ನು ಸ್ವೀಕರಿಸದ ನರೇಂದ್ರ ಮೋದಿ ಅಂತ. ನಾನು ಕೋರ್ಟಿಗೆ ಹೋಗೋ ಗಡಿ ಬಿಡಿಲಿದ್ದೇನೆ ವಾಸಣ್ಣ, ಒಬ್ಬ ಲಾಯರ್ ಕರೆದ ನನಗೆ, ನೋಡಿದ್ರಾ? ಹ್ಮ್ ಏನು ಹೆಂಗೆ ನಿಮ್ಮ ಮನಮೋಹನ್ ಸಿಂಗ್ ಆಗಿದ್ರೆ ಈ ಟ್ರಂಪ್ದು ಫೋನ್ ಬಂದ ಕೂಡಲೇ ಎದ್ದು ಬಿದ್ದು ಹೋಗಿ ಫೋನ್ ಎತ್ತಿದ್ರು. ನಮ್ಮ ಮೋದಿ ಹೆಂಗೆ ಫೋನ್ ಎತ್ತಲಿಲ್ಲ ಅನ್ನೋದು. ನಾನು ಗಡಿ ಬಿಡಿಲಿದ್ದವನು ಹೇಳಿದೆ, ಸಮಸ್ಯೆ ಅದಲ್ಲ ಮಾರಾಯ ಅಂದೆ. ಮತ್ತೇನು ಅಂತ, ಮತ್ತೇನು ಮಾರ್ರೆ ಅದರಲ್ಲೂ ನೋಡು, ಟ್ರಂಪಿಗೆ ಹಿಂದಿ ಬರುವುದಿಲ್ಲ, ನರೇಂದ್ರ ಮೋದಿಯವರಿಗೆ ಇಂಗ್ಲಿಷ್ ಬರೋದಿಲ್ಲ, ಇಬ್ಬರು ಫೋನ್ ರಿಸೀವ್ ಮಾಡಿಕೊಂಡು ಎಂತ ಮಾತಾಡೋದು? ಕರೆಕ್ಟ್ ಅಲ್ಲ? ಆ ವಿದೇಶಾಂಗ ಸಚಿವರಾದ್ರೆ ಜೈಶಂಕರ್ ಅವರು, he is retired I A S, ಅವ್ರು ಮಾತಾಡ್ಬೋದು. ಇವ್ರು ಫೋನ್ ವಿಡಿಯೋ ಕಾಲ್ ಮಾಡಿದ್ರೆ ಟ್ರಂಪ್ ಅಟ್ಲೀಸ್ಟ್ ಹಿಂಗೆ ಸಿಗ್. ಇದನ್ನು ನಾವು ನೇರವಾಗಿ ಹೇಳಬೇಕು, ಧೈರ್ಯದಿಂದ ಹೇಳಬೇಕು, ಕಟ್ಟೆಯಲ್ಲಿ ಮಾತಾಡಬೇಕು. ಸಾರ್ವಜನಿಕ ಸಭೆ ಭಾಷಣ ಅಲ್ಲ. ಬಂಧುಗಳು, ನೆಂಟರುಗಳು ಎಂಗೇಜ್ಮೆಂಟಲ್ಲಿ ಕೂತಾಗ ಇದನ್ನು ಚರ್ಚೆ ಮಾಡಬೇಕು. ಬೇರೆ ಯೋಚನೆ ಮಾಡಬೇಡಿ. ಶಾಂತಲಕ್ಕ ಓದಿದ್ದೆಲ್ಲಿ? ಮಂಗಳೂರಿನಲ್ಲೇನಾ? ಹಾ, ಶಾಂತಲಕ್ಕ ಯಾರ್ಯಾರ ಕ್ಲಾಸ್ಮೇಟ್ ಅಂತ ಹೇಳಲಿಕ್ಕೆ ಐವತ್ತು ಜನ ಸಿಗ್ತಾರೆ. ಶಾಂತಲ ನಮ್ಮ ಕ್ಲಾಸ್ಮೇಟ್ ಮಾರ, ಅವರು ಮುಂದಿನ ಬೆಂಚಲ್ಲಿ ಕೂತಿದ್ರು, ನಾವು ಹಿಂದಿನ ಬೆಂಚಲ್ಲಿ ಕೂತಿದ್ವಿ, ಅವರು ಎಕನಾಮಿಕ್ಸ್ ಪಾಸು, ನಾನು ಫೇಲ್, ಎಲ್ಲ ಹೇಳ್ತಾರೆ. ಹೌದಾ? ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಇಡೀ ಭಾರತದ ನೂರೈವತ್ತು ಕೋಟಿ ಜನರಲ್ಲಿ ಒಬ್ಬನೇ ಒಬ್ಬ ಬಂದು ನಾನು ನರೇಂದ್ರ ಮೋದಿಯವರು ಹತ್ತನೇ ತರಗತಿಗೆ ಒಟ್ಟಿಗೆ ಹೋಗಿ ಗೋಳಿ ಬಜೆ ತಿಂದದ್ದು ಅಂತ ಒಬ್ಬನೇ ಒಬ್ಬ ಹೇಳಿಲ್ಲ. ಗ್ಯಾರಂಟಿ ಅಲ್ಲ? ಮಾತಾಡಿದ್ದೀರಾ ನೀವು ಇದನ್ನ? ಹಾ, ಮಾತಾಡಿಲ್ಲ. ಈಗ ಪುತ್ತೂರಿಗೆ ಹೋಗಿ ಬಂದ್ರೆ ನನಗೆ ಐದು ಜನ ಸಿಕ್ಕಿದ್ರೆ ಕೈ ಕೊಟ್ಟು, ನಾವು ಸೊರಕೆಯವರು ಒಂದೇ ಒಂದೇ ಹಾಸ್ಟೆಲಲ್ಲಿ ಇದ್ದಿದ್ದು ಅಂತ ಹೇಳಿ ಅಂತ. ಇವರು ವೇದಿಕೆ ಮೇಲೆ ಇಬ್ಬರದ್ದು ಹೇಳಿದ್ರು, ನಾವೆಲ್ಲ ಒಟ್ಟಿಗೆ ಒಂದೇ ಕ ಅರೆ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒಬ್ಬನೇ ಒಬ್ಬ ಕ್ಲಾಸ್ಮೇಟ್ ಇರಲಿಲ್ಲ ಇಷ್ಟೊತ್ತವರಿಗೆ ಅಂದ್ರೆ ಅಂದ್ರೆ ಇವರು ಪ್ರಧಾನಮಂತ್ರಿ ಆಗುವಾಗೆಲ್ಲ ಅವರು ಸತ್ತೋಗಿ ಬಿಟ್ರ? ಇದನ್ನು ನಾವು ಗಟ್ಟಿಯಾಗಿ ಮಾತಾಡ್ತಾ ಇಲ್ಲ. ನರೇಂದ್ರ ಮೋದಿಯವರ ಒಂದು ಬೂಸಾ ವ್ಯಕ್ತಿತ್ವವನ್ನ ಜನರೆದುರುಗಡೆ ಈತ ಒಬ್ಬ ಬೂಸ, ಅನ್ಪಡ್, ಎಕನಾಮಿಕ್ಸ್ ಗೊತ್ತಿಲ್ಲ, ರಾಜತಂತ್ರ ಗೊತ್ತಿಲ್ಲ, ದೇಶದ ಪ್ರಜ್ಞೆ ಇಲ್ಲ, ಧರ್ಮ ಅರಿತಿಲ್ಲ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿಯನ್ನ ನಮಗೆ ನಾವೇ ನಮ್ಮ ಬಾಯಿಯ ಮೂಲಕ ಕಟ್ಟಿ ಹಾಕಿಕೊಂಡಿದ್ದೇವೆ. ನಾವು ಏನನ್ನು ಹೇಳ್ತಾ ಇಲ್ಲ. ಕರೆಕ್ಟ್ ಅಲ್ಲ? ನೆನ್ಪಿಟ್ಕೋಬೇಕು. ಈಗ ನರೇಗಾದ ಬಗ್ಗೆ ಮಾತಾಡಿದ್ರು, ನರೇಗಾದ ಬಗ್ಗೆ ನೀವೆಲ್ಲ ಇಲ್ಲಿ ಕಾರ್ಯಕ್ರಮ ಎಲ್ಲ ಮಾಡಿದ್ರಿ, ಮೊನ್ನೆ ಪಾದಯಾತ್ರೆ ಮಾಡಿದ್ರಿ. ದಯವಿಟ್ಟು ಪಾದಯಾತ್ರೆಯಲ್ಲಿ ನಡೆದವ್ರು ಯಾರು ಸುಳ್ಯದಿಂದ ಮುಲ್ಕಿಯವರಿಗೆ?
ಗ್ರೇಟ್. ಯಾರ್ಯಾರು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದೀರಿ, ನೀವೆಲ್ಲರೂ ಸಹಿತ ಒಂದು ಚಾರಿತ್ರಿಕವಾದ ಆಂದೋಲನದಲ್ಲಿ ಭಾಗವಹಿಸಿದ್ದೀರಿ ಅಂತೇಳಿ ನಿಮ್ಮೆಲ್ಲರ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇವ್ರು ಆಲ್ ಗ್ರೇಟ್ ಪೀಪಲ್, ನಡೆದಿದ್ದೀರಲ್ಲ ಅಂತ ನೆನ್ಪಿಟ್ಕೋಬೇಕು. ನರೇಗಾವನ್ನು ಸಿಂಪಲ್ ಆಗಿ ನಾನು ಮಾಡ್ತೇನೆ. ಮೊನ್ನೆ ಸೊರಕೆಯವರ ಸಭೆಯಲ್ಲಿ ಇದನ್ನು ಹೇಳಿದೆ. ನಿಮ್ಮೂರಿನಲ್ಲೆಲ್ಲ ಇಲ್ಲಿ ವಾಸವರೇ ಮೀನು ಮಾರುದೆಲ್ಲ ಹೆಣ್ಮಕ್ಳು ಇಲ್ಲಿ. ಈ ಮೀನು ಮಾರುವಾಗ ಅವ್ರ ಆ ಹೆಣ್ಮಕ್ಳು ತಾಯಂದ್ರ ಹತ್ರ ಹೋಗಿ ನೀವು ರೇಟ್ ಬಗ್ಗೆ ಚರ್ಚೆ ಮಾಡಿ. ಅವರು ಒಂಜಿ ಆಪುಜಿ ಮಗ ರೇಟ್ ಒಂದೇ ಬಂಗಡೆಗೆ ಇರ್ನೂದೈನಿ ಇರ್ನೂರು ರೂಪಾಯಿ ಇಷ್ಟು ಹೇಳ್ತಾರೆ. ರೇಟಲ್ಲಿ ಕಾಂಪ್ರಮೈಸ್ ಇಲ್ಲ. ಆದರೆ ಎಷ್ಟು ಒಳ್ಳೆಯ ಮನಸ್ಥಿತಿಯ ಅಕ್ಕಂದರಿಗೆ ತಾಯಂದರಿಗೆ ಅಂದರೆ, ನೀವು ಒಂದು ಕೆ ಜಿ ಮೀನನ್ನು ತಕ್ಕೊಂಡು ಅವರ ಹಣ ಕೊಟ್ಟಾದ್ಮೇಲೆ ನಿಮಗೆ ಒಂದು ಎಕ್ಸ್ಟ್ರಾ ನೂರೈವತ್ತು ಗ್ರಾಮಿನ ಮೀನು ಮುಂದ ಮಗ ಅಂತ ಹಾಕ್ತಾರೆ. ಹೌದಲ್ಲ? ಹಾಕ್ತಾರಲ್ಲ. ಆದರೆ ನಮ್ಮ ಕೇಂದ್ರ ಸರ್ಕಾರ ಅದಕ್ಕಿಂತ ನೀವು ಹೌದು ಹಾಕ್ತಿರಲ್ಲ. ಹಾಂ ನೋಡಿ, ಗ್ರೇಟ್ ಗ್ರೇಟ್, ಚಪ್ಪಾಳೆ ಹೊಡಿರಿ, ಚಪ್ಪಾಳೆ ಹೊಡಿರಿ. ಆದರೆ ನರೇಂದ್ರ ಮೋದಿಯವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ಎಷ್ಟು ಅಸ ಇದು ಅಂತ ಹೇಳಿದರೆ, ಎಕನಾಮಿಕ್ಸ್ ನಮಗೆ ಸರಳವಾಗಿ ಅರ್ಥ ಮಾಡ್ಕೋಬೇಕು. ನೀವು ಮಂಗಳೂರಿನವರು ಭಾರಿ ಹೇಳಲಿಕ್ಕೆ ಕಷ್ಟ ಆಗ್ತದೆ. ಏನು ಅಂತಂದರೆ, ನಾವು ತೆರಿಗೆ ರೂಪದಲ್ಲಿ, ಜಿ ಎಸ್ ಟಿ ರೂಪದಲ್ಲಿ ನಾವು ಒಂದು ತೊಟ್ಟೆ ಪೂರ್ತಿ ಅವರಿಗೆ ಬಂಗಡೆ ಮೀನನ್ನು ಕಳಿಸಿಕೊಟ್ರೆ ಅವರು ವಾಪಸ್ಸು ನಮಗೆ ಬಂಗಡೆದು ಮಂಡೆ ಫ್ರೈ ಕಳಿಸ್ತಾ ಇಲ್ಲ, ಬದಲಿಗೆ ಖಾಲಿ ತೊಟ್ಟೆ ಕಳಿಸ್ತಾ ಇದ್ದಾರೆ. ಏನು ಕಳಿಸ್ತಾ ಇದ್ದಾರೆ? ಇಷ್ಟೇ ಎಕನಾಮಿಕ್ಸ್. ಅದನ್ನೇ ಕರ್ನಾಟಕದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಮಂತ್ರಿಗಳು ಎಲ್ಲರೂ ಸಹಿತ ನಮ್ಮ ಪಾಲನ್ನ ನಮಗೆ ಕೊಡಿ. ಏನು ಕೇಳ್ತಿದ್ದಾರೆ? ನಮ್ಮ ಪಾಲನ್ನ ನಮಗೆ ಕೊಡಿ ನೀವು. ಆದ್ರಿಂದ ಅವ್ರ ಅಮ್ಮ ಏನು ಹೇಳಿದ್ರಲ್ಲ, ನಾನು ಒಂದು ಜಾಸ್ತಿ ಹಾಕ್ತೇನೆ ಬಂಗಡೆ ಅಂತ.